ಏನ್ ಮಾಡಿದಣ್ಣ? ನಾ ಏನ್ ಮಾಡಿದ?
ಅಂತ ಮನಾರ್ ಬಿಟ್ಟಿವಣ.
ಮಾಡಿ. ಕಿಡ್ನಿ ಬೇಡತ್ತೀನಿ, ಕೊಡಲ್ಲ.
ಫೋನ್ ಹಚ್ಚಲಿ, ಫೋನ್ ಹಚ್ಚಲಿ, ಫೋನ್ ಹಚ್ಚಲಿ.
ಕಿಡ್ನಿ ಬೇಕಾಗ್ಯದ. ಬೇಕಾಗ್ಯದ. ಕುಂಡ್ರು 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 ಕುಂಡ್ರು. ಏನಿಲ್ರಿ, ಮಷೀನ್ ಹಿಂಗ್ ಹಚ್ಚ ಬರೀ ಹಿಂಗ್ ಹೊಟ್ಟಿ ಮ್ಯಾಗ ಇಟ್ಟೇವಲ್ರಿ, ನಿಮ್ ತಕೋತದ್ರಿ ಅದು ಕಿಡ್ನಿ. ಏನು ರಕ್ತ ಬರ್ಲ, ಏನು ಬರಲ್ರಿ. ಎರಡು ಬೈಲ ಅವ ಇಲ್ಲ, ಎರಡು ಏನ್ ಒಂದೇದ?
ಅಂಕಲ್ ಅಂಕಲ್ ಅಂಕಲ್, ಬ್ಯಾಡ್ರಿ.
ಸ್ವಲ್ಪ ಸರಿ ಕುಂಡ್ರು. ಏನು ನಶೆ ಅದು ಮಾಡ್ತೀರೇನ್? ದಾರು ಅದು ಕುಡಿತೀರಿ? ಕಿಡ್ನಿ ಚಲೋವ? ಕಿಡ್ನಿ ಬೇಕಾಗ್ಯದ. ಕುಂಡ್ರು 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 ಬೇಕಾಗ್ಯದ. ಕುಂಡ್ರು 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 ಕುಂಡ್ರು.
बस बस बस।
ಏ ಏ, ಮಜಾ.
You very chalak, bro. Ah, बहुत chalak.
ಹೇಳ ಕುಂಡ್ರ ಅಲ್ಲಿ, ಹೇಳಲ್ಲಿ ಹೋಗ್ ಕುಂಡ್ರು. ಅಲ್ಲಿ ಖಾಲಿ ಇದಲ್ಲ ಕುರ್ಚಿ.
ನೀ
ನಿಂಗ್ ಮಾತಾಡ್ದೇನು?
ये फंस गया सीएम।
ಅವನಿಗೆ ಬಿಸಿಲ್ಲ, ನಿಂಗೆ ಬಿಸಿಲ್ಲ.
ಇಲ್ಲ ಅಣ್ಣ, ಮನ್ಯಾಗ ಕುರ್ಚಿ ಮನೆ ಕುಂದ್ರಬೇಕು, ನಮ್ಮ ಮನ್ಯಾಗ.
ಹಿಂಗ್ ಟೇಕ ಹಚ್ ಕುಂಡ್ರಕ್ ಬರ್ಲ.
ರಾಜ ಅಣ್ಣ ಕೊಡ.
ಏನ್ ಚಟಾವ? ದಾರು ಸಿಗರೇಟ್ ಏನ್ರ ಚಟಾವ ನಿಂದ?
ನಿಂಗ್ ಯಾಕ್ ಬೇಕ?
ಬೇಕಾಗ್ಯದ ಕೇಳತ್ತೀನಿ. ಮಾಡ್ತಿ, ಚಟ ಮಾಡ್ತಿ?
ಯಾಕ ಅಣ್ಣ ಚಟ ತಗೊಂಡ್ ನಿಮ್ಗೆ?
ನಾ ಎಟ್ ಕೇಳತ್ತೀನಿ ಅಟ್ಟೆ ಮಾತಾಡು.
ಏನ್ ಮಾಡತ್ತ ಅಣ್ಣ?
ನಾ ಎಟ್ ಕೇಳತ್ತೀನಿ ಅಟ್ಟೆ ಮಾತಾಡ.
ಏನ್ ದಾದಾಗಿರಿ ಅಣ್ಣ? ಎಲ್ಲ ನಾವೇ ಮಾಡ್ತೇವ ಅಣ್ಣ, ಎಲ್ಲ ಬರ್ತಾವ ನಮಗ್.
ಕಿಡ್ನಿ ಬೇಕಾಗ್ಯದ ನನಗೆ.
ಕಿಡ್ನಿ?
ಯಾರಣ್ಣ, ಏನಾಗ್ಯದ? ಏನ್ ಬೇಕಾಗ್ಯದ?
ನಿಂದು ನಿಂದು ನಿಂದು. ನೀ ಕುಡ್ತಿ? ನೀ ಕುಡ್ತಿ?
ರೊಕ್ಕ ಇರ್ತಿರ್ತೈತಿ.
2 ಲಕ್ಷ ಅಡಿಚು. ಮೂರು. ಕೊಡಲ್ಲ ಅಂದ್ರೆ ಬಿ ಜಬರ್ದಸ್ತಿ ಹೋಯ್ತೀನಿ. ಯಾರಿಗಾರ ರೊಕ್ಕ ಬೇಕಂದ್ರೆ ಇಟ್ಕೋ.
ಯಾಕ ನಿಮ್ ಮನ್ಯಾಗ ಅನ್ನ ಉಳತ್ತೀನ ಅಣ್ಣ?
ಹೇಳಪ್ಪ.
ಏ ಯಾಕ? ಏ ಅಣ್ಣ, ನಾ ಅಣ್ಣ, ಮನೆ ಫೋನ್ ಹಚ್ತೀನ.
ಕೈ ಬಿಡು.
ನಾ ಮನೆ ಫೋನ್ ಹಚ್ತೀನ ಅಣ್ಣ.
ಹಚ್.
ಯಾಕ?
हाँ भाई, सुन ना, सामान लेके पहुंच और बंदे लोग को भी कॉल कर दे।
ಏನ್ ಮಾಡಿದಣ್ಣ? ನಾ ಏನ್ ಮಾಡಿದ?
ಸಾಮಾನ್ ತೆಗಿ, ಬ್ಯಾಗ್ನಾಗ ಸಾಮಾನ್
ಫೋನ್ ಹಚ್ತೀನಿ ಫೋನ್ ಹಚ್ತೀನಿ.
ರೊಕ್ಕ ತಗೋ. ಅವಾಜ್ ಬಂದ್, ಅವಾಜ್ ಬಂದ್ ಮಾತಾಡುತ್ತಿಲ್ಲ.
ಏನಣ್ಣ? ಏ, ಉರಿತಾನ ಈಗ.
ಮಾತಾಡು.
ಕುಡಿತಾ.
ರೊಕ್ಕ ತಗೋ.
ರೊಕ್ಕ
ನನಗ್ ಕಿಡ್ನಿ ಬೇಕಾದ್ರೆ ಮುಚ್ಕೊಂಡ್ ಕುಡಿ.
ನಾನೇನ್ ತೆಗಿಲತ್ತನ?
ಸಾಮಾನ್ಯವಾದ್ರೊಳಗ್ ಕಿಡ್ನಿ
ಸಾಮಾನ
ಮಾಡಿ.
ಹಚ್ಚಲ ಫೋನ. ಇಲ್ಲ ಫೋನ್ ಹಚ್ಚಲಿ.
ಕಿಡ್ನಿ ಬೇಡ ಕೊಡಲ್ಲ.
ಇಲ್ಲ ಫೋನ್ ಹಚ್ಚಲಿ.
ಹಾ.
ಫೋನ್ ಹಚ್ಚಲಿ, ಫೋನ್ ಹಚ್ಚಲಿ. ನನ್ ಗಾಡಿ.
A few moments later.
Kidney ಬೇಕಾಗಿತ್ತು, ಎರಡವಲ್ಲ ಕುಡು ಒಂದು. ರೊಕ್ಕ ಕೊಡ್ತೀನಿ, ಸುಮ್ ತೊಗೊಳಲ್ಲ, ಕೂಡಲಿ.
ನೀನ್ ನೋಡಿದೀನಿ.
ಹಿಡಿ ರೊಕ್ಕ ಹಿಡಿ. ರೊಕ್ಕ ತಗೊಲಿಲ್ಲ ಅಂದ್ರೆ ಭೀ ಒಯ್ತೀನಿ ನಿಂದು. ಇಲ್ಲಿ ನಿಮಿಷ. ಬ್ಯಾಗ್ನಾಗ ಎಲ್ಲ ಸಾಮಾನ್ ಇವ. ರೊಕ್ಕ ತೋಲಿಲ್ಲ ಅಂದ್ರೆ ಭೀ ಒಯ್ತೀನಿ, ರೊಕ್ಕ ತೊಗೊಂಡ್ ಕೊಡು ಸೀದಾ. ಹಿಡಿ ಹಿಡಿ, ಇಟ್ಕೋ.
ಬ್ಯಾಡ್ರಿ.
ಹಾ?
ಬ್ಯಾಡ್ರಿ.
ತೆಗಿ ಬ್ಯಾಗ್ನಾಗ ಸಾಮಾನ್ ತೆಗಿ.
ಅಂಕಲ್, ಅಂಕಲ್, ಅಂಕಲ್.
ಹಾ?
ಬ್ಯಾಡ್ರಿ.
ಯಾಕ, ಎರಡವಲ್ಲ?
ಒಂದೇ ತಗೋತು.
ಒಂದು.
ಒಂದ್ ತಗೋತು.
ಒಂದು.
ಒಂದ್ ತಗೋತು.
ಬ್ಯಾಡ್ರಿ.
ಬಾ ಇಲ್ಲಿ ಕೂತ್ ಮಾತಾಡಮ್ರಿ, ಬಾ ಬಾ. ಅವು ಎಲ್ಲ ಕಟ್ ಮಾಡವು. ಆಚೆ ಬಾ ಬಾ.
ಕುಂಡ್ರು ಮರ, ಬಾ, ಕುಂಡ್ರ ಕುಂಡ್ರ.
ಬಾ ಪೈಲ ಮಾತಾಡಮ್, ಬಾ ಇಲ್ಲಿ.
ಒಂದ್ ಡೀಲ್ ಡೀಲ್ ಮಾಡೋಣ.
ಬಾ.
ನಾವಲ್.
ಹಾ? ಏ, ಮಾತಾಡಿದ್ರೆ ಆತದಿಲ್ಲ. ಅವ್ರೆಲ್ಲರೂ ನಶೆ ಮಾಡೋರ, ನೀ ನಶೆ ಮಾಡಲ್ಲ, ನೀನ್ ಕೇಳತ್ತೀನ. ಎರಡು ಇಲ್ಲ ಅವ ಇಲ್ಲ, ಎರಡು ನೀನ್ ಒಂದೇದ.
क्या बात कर रहे हैं?
ಹಾ, ಎರಡು ಅಲ್ಲ, ನಾ ಹೇಳದ.
ಎಲ್ಲಿಗೆ ದನ ಮೀಸಕ?
ಕುಂಡ್ರ ಬಾ.
ಮಾತ್ ಒಂದ್ ಕೊಟ್ರೆ ಏನೂ ಆಗಲ್ಲ.
ಬರ್ರಿ. ಕೊಟ್ರೆ ನೀ ರೊಕ್ಕ ಕೊಡ್ತೇವೆ, ರೊಕ್ಕ ಬೇಡ.
3 ಲಕ್ಷ ರೂಪಾಯಿ.
ಬ್ಯಾಡ್ರಿ.
ನಾಲ್ಕು.
ಬ್ಯಾಡ್ರಿ.
ನಾಲ್ಕು ಅಲ್ಲ.
ಬ್ಯಾಡ್ರಿ.
ನಾಲ್ಕು ನಾಲ್ಕು ಎರಡು ಬರ್ತಾವ.
ಮತ್ತೆ ಯಾರ್ದಾರೆ ನಿಮ್ ದೋಸ್ತರ್ ತಂದು ಕೊಡ್ತಿ?
ಕರ್ಕೊಂಡ್ ಬರ್ತೀವಿ ಅವನಿಗೆ.
ಅಲ್ರಿ.
ನಡಿ.
ಅಲ್ರಿ.
ಏನ್ ಹೆಸರೇನು? ಹಾ?
ಪ್ರಮೋದ್.
ಪ್ರಮೋದ. ಚಟ ಅದು ಮಾಡಲ್ಲ?
ಮಾಡಲ್ರಿ.
ಅಂದಲೇ ನೀನ್ ಕೇಳಕತ್ತಿದೇವು, ಅವ್ರು ಹೊಸ ಮಂದಿ ಚಟ ಮಾಡಲ್ಲ.
ಬ್ಯಾಡ್ರಿ.
ಬ್ಯಾಡ ಅಂದ್ರೆ ಬಿಡ್ತಾರ ಯಾರು? ಬ್ಯಾಗ್ ನಿನ್ ಸಾಮಾನ್ ತೆಗಿತಿ.
Emotional damage.
ಹಾ, ಅದಕ್ಕ ಅದೇನ್ ರಕ್ತ ಬರಲ್ಲ, ಹಿಂಗ ಹಚ್ಚದ್ದ ಮತ್ ಸೀದಾ ಬರ್ತದ. ಯಾವ್ರಿ ಕಕ್ಕ?
ಚಿಂಚೋಳಿ.
ಹಾ.
ಚಿಂಚೋಳಿ.
ಚಿಂಚೋಳಿ ರೀ?
ಹಾ, ನಿಮ್ದ?
ತಾಲೂಕ್ ಚಿಂಚೋಳಿ ಏನ್ರಿ?
ಹ್ಮ್.
ಹ್ಮ್ ಹ್ಮ್ ಒಂದು ಕಿಡ್ನಿ ಬೇಕಾಗ್ಯದ್ರಿ. ಹಾ ರೀ.
ಇಲ್ಲ.
ರೊಕ್ಕ ಕೊಡ್ತಾರೆ?
ಯಾರು?
ಇಲ್ಲ, ಯಾರ ನಿಮ್ ಮನುಷ್ಯ ಇತ್ತಂದ್ರ ಹೇಳ್ರಿ.
ಇಲ್ಲ,
ಹಾ.
ಎಲ್ಲ ಮಾಡಿ ಮನುಷ್ಯರು ಕೊಡ್ತಾರೆ. ಅಲ್ಲ, ಎಲ್ಲ ಲವಾರ ಮನುಷ್ಯರು ಕೊಡ್ತಾರೆ. ಕಿಡ್ನಿ ಮಾಡಿ ಕೊಟ್ಟು ಕೇಸಿಂದ ಸಾಯ್ಬೇಕಲ್ಲ.
ಅದೇ ಯಾರ ಇದ್ರ ನೋಡ್ರಿ.
ಇಲ್ಲ.
ನೀವು ಅಡ್ವಾನ್ಸ್ ತೋರಿ, 2 ಲಕ್ಷ ರೂಪಾಯಿ ರೀ.
ಬೇಡ, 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 ಲೋನ್.
ಹ್ಮ್.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಎಮರ್ಜೆನ್ಸಿಗೆ ಹಂಗ ಮಾಡ್ಬೇಡ್ರಿ.
ಇಲ್ಲ, ಬೇಕಾದ ಕಮರ್ಷಿಯಲ್ ಯಾರು ಕೊಡೋದು ಕೊಡ್ತಾರೆ ಸಾಯ್ಬೇಕಲ್ಲ.
ಕಿಡ್ನಿ ಕೊಟ್ರೆ ಏನಾಗ್ತದ್ರಿ? ಎರಡ್ ಇರ್ತಾವ್ರಿ.
ಅದೇ.
ಒಂದ್ ಒಂದ್ ತೊಂದ್ರ ಒಂದ್ ದಿನ ನಡೀತಾರ ಅಂದ್ರ ಮ್ಯಾಗ.
ಏನಾರ ಏನಾರ.
ಏನ್ರಿ?
ಏನಾರ ಮಾರ, ಏನೋ ಮಾರ.
ಅಂತ ಬಿಕ್ಕಳ್ತಾ ಇದ್ರೆ ನನ್ಗೆ T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಹ್ಞೂ.
ಎರಡಕ್ಕ ನಾಲ್ಕು ಕೊಟ್ಟು ಕೊಡೋದು.
ಹಾ ಹಾ ನಾ 2 ಲಕ್ಷ ರೂಪಾಯಿ ನಿಮ್ಗ ಅಡ್ವಾನ್ಸ್ ಕೊಡ್ತಾರಿ, ಮತ್ ಮಿಕ್ಕಿವ್ ಏನದ ಕೊಡ್ತಾರ ನಾ ನಿಮ್ಗ್ರಿ.
ಜಾಸ್ತಿ ಖರ್ಚಿಗೆ ಆಯ್ತದೆ.
ಎಷ್ಟಾಗ್ತದೆ?
25.
ಅದೇನ್ ಬೇಡ.
ಏನಿಲ್ರಿ, ಮಷಿನ್ ಹಿಂಗ್ ಹಚ್ಚ ತೆಗಿತಾರಿ. ಬರೇ ಹಿಂಗ್ ಹೊಟ್ಟಿ ಮ್ಯಾಗ ಇಟ್ಟೇವಲ್ರಿ, ನಿಮ್ ತಕೋತದ್ರಿ ಅದು ಕಿಡ್ನಿ.
ಬೇಡ, ಬೇಡ.
ಏನು ರಕ್ತ ಬರ್ಲ ಏನು
ಬೇಡ, ಬೇಡ, ಬೇಡ.
ಸುಮ್ ಹಿಂಗ್ ಹಿಂಗ್ ಹಚ್ಚನ 4 ಲಕ್ಷ ರೂಪಾಯಿ ಕೊಡ್ತಾರೆ.
ಬೇಡ, ಬೇಡ, ಬೇಡ. ಬೇಡ, ಬೇಡ, ನಾಲ್ಕು ಯಾಕ, ಎರಡು ಕೊಡ್ತೇವೆ.
ಕುಂಡ್ರಿ.
ಏ, ಕೊಡ್ತೇವೆ, ಕೊಡ್ತೇವೆ.
ನೀವ್ ಬಿಡ್ರಿ.
ಇಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಕಿಡ್ನಿ ಬೇಕಿತ್ರಿ, ಕಿಡ್ನಿ ಕಿಡ್ನಿ ಬೇಕಿತ್ತು.
ಕಿಡ್ನಿ ದವಾಖಾನಿ.
ಇಲ್ಲ, ನಿಮ್ದ್ ಯಾರೇ ಮನುಷ್ಯ ಇದ್ರ ಅಂದ್ರ ನೋಡ್ರಿ, 2 ಲಕ್ಷ ರೂಪಾಯಿ ಕೊಡ್ತಾರೆ.
पैसा ही पैसा होगा.
ಹಾ? ಈಗ ಅಡ್ವಾನ್ಸ್ ಬೇಕಂದ್ರ ಇದು ಮಾಡ್ತಾರೆ.
ಎರಡು ಕೊಡ್ತಾರ, ಒಂದ್ ತಗೋತಾರೆ?
ಏ, ಒಂದೇ ರೀ. ಎರಡು ಕೊಡ್ತೀರಿ?
ಕೇಳ್ಕೊ, ಮನುಷ್ಯ ಕೇಳ್ಬೇಕು ಇಲ್ಲ.
ಅಡ್ವಾನ್ಸ್ ಕೊಡ್ರಿ ನಿಮ್ಗ.
ಏ, ನೋಡ್ರಿ.
ಹಾ. ಇಲ್ಲ, ಇಟ್ಕೋರಿ, ಇರ್ಲಿ.
ಏ, ಇಲ್ಲ, ಇಲ್ಲ.
ನಂಬರ್ ಕೊಡ್ರಿ.
9.
ಪೆನ್ ಅದ ರೀ. ಅಂದ್ರ ಬಿ ಇರ್ಲಕ್ ಅಡ್ವಾನ್ಸ್ ಇಟ್ಕೋರಿ. ನಿಮ್ ಕೊಡ್ಲಿಲ್ಲ ಅಂದ್ರ ಹೊಳ್ಳೆ ಇದು ಮಾಡಮ್ರಿ. ಇಲ್ಲ, ನಿಮ್ದ್ ಕೂಡ
ಎಂತ ದೊಡ್ಡ.
ನಂಬರ್ ಹೇಳಿ.
9953. ಇದು ಅಡ್ವಾನ್ಸ್ ಇಟ್ಕೋರಿ, ಇನ್ನ ಬೇಕಂದ್ರ ಬ್ಯಾಗ್ನ್ಯಾಗ ಅವರಿ. ಕಡೆಗೆ ನಿಮ್ದು ಕೊಡ್ರಿ. ನೋಡ್ತೀರಿ.
ಅದಕ್ಕೆ ಫೋನ್ ನಂಬರ್ ತಗೊಂಡಿದ್ದು. ನಾನು ಬರೇ ತಿಳ್ಕೊಂಡ್ ಮಾಡ್ತೀನಿ, ನೀವು ತಿಳ್ಕೊಬೇಕು.
ಅಂದಲೇ ಇದು ಇಟ್ಕೋರಿ, ನಂಬರ್ ಇರ್ಲಾಕ ನೀವು ಇಲ್ಲೇ ಇರ್ತೀರಲ್ಲ, ನಾ ಸಿಗ್ಲಿಲ್ಲ ಅಂದ್ರ ಬಂದ್ ಹೊಳ್ ಕೊಡಾಕತ್ತೀರಿ.
ಅಮೌಂಟ್ ಇಟ್ಕೋರಿ, ಆಮೇಲೆ ಫೋನ್ ಮಾಡ್ರಿ ನಾವು.
ಇವ್ 1 ಲಕ್ಷ ಅವರಿ, ಇನ್ನ ಬೇಕಂದ್ರ ಬ್ಯಾಗ್ ನಿಮ್ದು ಕೊಡಲ್ರಿ.
ನಾನು ನೋಡ್ತೀನಿ.
ಆ ಕೊಡ್ತೀನಂದ್ರೆ ಅದೇ ಎಷ್ಟು ರೊಕ್ಕ ಬೇಕು ಹೇಳ್ರಿ, ಅದು ನಾವು ಜಮಾ ಮಾಡ್ತೇವ.
ನೋಡಿ, ಏನ್ ರೇಟ್ ಬಾಜಾರ್ದಾಗ.
ಅದೇ ನಿಮ್ದ್ ಹೇಳ್ರಿ.
2 ಲಕ್ಷ ಮತ್ತೆ ಮಾಡ್ತಾವ ಭಾಳ.
ಇಲ್ಲ, ಅಡ್ವಾನ್ಸ್ 2 ಲಕ್ಷ ಕೊಡ್ತೇನ್ರಿ ನಾ ರೀ.
ಎಷ್ಟು ಆಯ್ತು ಆಯ್ತು ಇದು ಮಾಡ್ತೀವಿ ಸರ್.
ಹೇಳ್ತೀರಿ. ಆದ್ರೆ ನೀ ಮಜಾ ಕುಡಿಯೋ ಮಾಡಕತ್ತೀನಿ ನಾನು. ಒಂದ್ಸಾರಿ ಹಾಯ್ ಹೇಳ್ರಿ ಹುಡುಗ. prank video ಮಾಡಕತ್ತೀನಿ. ಒಂದ್ಸಾರಿ ಅಲ್ಲಿ ಒಂದ್ಸಾರಿ ಹಾಯ್ ಮಾಡ್ರಿ ಬ್ರೋ.
ವಿಡಿಯೋ ಮಾಡತ್ತೀರಿ.
ನಾನಲ್ವಾ?
ಕೂಲ್ ಕೂಲ್ ಆಗಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.